Hi friends, welcome to our channel Learn with Vihaan and Shanaya. Video ನೋಡೋಕ್ಕಿಂತ ಮುಂಚೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಏನ್ ಕಲಿತಿದ್ದೀರಾ ಇವತ್ತು?
Aane Bandittu ಪದ್ಯ.
Aane Bandittu ಪದ್ಯ, 2nd std ಪದ್ಯನಾ? ಓಕೆ. ಆನೆ ಬಗ್ಗೆ ನಿಮ್ಗೆ ಏನೇನು ಗೊತ್ತು? ಆನೆನ ಎಲ್ಲಿ ನೋಡಿದ್ದೀರಾ?
BRS.
ಹೇಗಿರುತ್ತೆ ಆನೆ?
ದಪ್ಪಕ್ಕಿರುತ್ತೆ, ಅಗ್ಲ ಕಿವಿ ಇರುತ್ತೆ, ಸಣ್ಣ ಕಣ್ಣಿರುತ್ತೆ, ದೊಡ್ಡ ಇರುತ್ತೆ, ಚಿಕ್ಕ ಬಾಲ ಇರುತ್ತೆ.
ಬಾಲ ಚಿಕ್ಕದು. ಓಕೆ. Aane Bandittu ಪದ್ಯನ ಬೆಂಡರವಾಡಿ ಸುಬ್ರಹ್ಮಣ್ಯ ಶರ್ಮಾ ಅವರು ಬರೆದಿದ್ದಾರೆ. ಈ ಪದ್ಯದಲ್ಲಿ ಆನೆನ ವರ್ಣಿಸಿದ್ದಾರೆ ಅವರು. ವರ್ಣಿಸೋದು ಅಂದ್ರೆ ಆನೆ ಬಗ್ಗೆ ಹೇಳೋದು, ಆಯ್ತಾ? ಆನೆ ಅವ್ರ ಕಣ್ಣಿಗೆ ಹೇಗೆ ಕಾಣಿಸ್ತು ಅವತ್ತು ಅಂತ ಬರ್ದಿದ್ದಾರೆ. ಅದನ್ನು ಓದೋಣವಾ? ಓದ್ತೀಯ ವಿಹಾನ್? ಸ್ಟಾರ್ಟ್.
ಆನೆ ಬಂದಿತ್ತಣ್ಣ ಆನೆ ಬಂದಿತ್ತು, ಹಬ್ಬದ ದಿನವೇ ಸುಬ್ಬನ ಮನೆಗೊಂದು ಆನೆ ಬಂದಿತ್ತು. ಅಪ್ಪನು ಕೊಟ್ಟ ತೆಂಗಿನಕಾಯಿ ಗೊಳುಕ್ ನುಂಗಿತ್ತು, ಅಮ್ಮನು ಕೊಟ್ಟ ಬೆಲ್ಲದ ಉಂಡೆ ಗೊಳುಮ್ ಆಗಿತ್ತು. ಉದ್ದ ಸೊಂಡಿಲು ಸಣ್ಣ ಕಣ್ಣು ಬೆಲ್ಲನೆ ಕೋಡಿತ್ತು, ದಪ್ಪ ಕಾಲು ಅಗಲ ಕಿವಿಯು ಮೋಟು ಬಾಲವಿತ್ತು. ಕಾಲಲ್ಲಿ ಗೆಜ್ಜೆ ಕೊರಳಲ್ಲಿ ಗಂಟೆ ಆನೆ ಬಂದಿತ್ತು, ಮೈ ಮೇಲೆಲ್ಲ ಚಿನ್ನದ ಬಟ್ಟೆ ಪಳಪಳ ಹೊಳೆದಿತ್ತು. ಹೆಜ್ಜೆಯ ಮೇಲೆ ಹೆಜ್ಜೆ ಇಟ್ಟು ಆನೆ ಬಂದಿತ್ತು, ನೀರಿಗೆ ಇಳಿದು ಸೊಂಡಿಲು ಬಡಿದು ಜಲಕ ಮಾಡಿತ್ತು. ಹೊಟ್ಟೆಗುಡಾಡ ಕೇಳೋ ಜಾಡ ಆನೆ ಬಂದಿತ್ತು, ಕೆಳಕ್ಕೆ ಬಗ್ಗಿ ಸೊಂಡಿಲು ಎತ್ತಿ ಸಲಾಮು ಮಾಡಿತ್ತು. ಬನ್ನಿರಿ ಮಕ್ಕಳೇ ಸವಾರಿ ಮಾಡಿ ಎಂದು ಕರೆದಿತ್ತು, ಮಕ್ಕಳನ್ನೆಲ್ಲ ಕೂರಿಸಿಕೊಂಡು ಸವಾರಿ ಹೊರಟಿತ್ತು.
Very good. ಚೆನ್ನಾಗಿ ಕಲಿಬೇಕು ಕನ್ನಡ ಓದೋದನ್ನ ಆಯ್ತಾ?
Thank you for watching. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಧನ್ಯವಾದಗಳು.